ಕೊಟ್ಟಿದ್ದಾರೆ ಸರ್.
ನೋಡಿ, ಯತ್ನಾಳ್ ಅವರು ರಮೇಶ್ ಜಾರಕಿಹೊಳಿ ಅವರು ಮಾಡಿದ್ದು ಪಕ್ಷದ ಬಲವರ್ಧನೆಗೋಸ್ಕರ ಚಿಂತನೆಯನ್ನು ಮಾಡ್ಯಾರ. ಅದು ಯಾವುದೋ ಭಿನ್ನಮತ ಇನ್ನೊಂದು ಅನ್ನೋಂಥದ್ದನ್ನು ಯಾವುದೂ ಅಲ್ಲ. ಅವರು ಕೂಡ ಭಾಳ ಸ್ಪಷ್ಟ, ಇದೇನು ಕದ್ದು ಮುಚ್ಚಿ ಮಾಡಿರ್ತಕ್ಕಂಥದ್ದು ಅದಲ್ಲ, ಅವರು ಕ್ಲಿಯರಾಗಿ ಹೇಳ್ಯಾರ. ಆಮೇಲೆ ಪಕ್ಷದ ತೀರ್ಮಾನಕ್ಕೆ ನಾವು ಬದ್ದಿರ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದಾರೆ. ಪಾರ್ಟಿ ಜೊತೆ ನಾವು ಹೈಕಮಾಂಡ್ ಜೊತೆನೂ ಮಾತಾಡ್ತೀವಿ, ಪಾದಯಾತ್ರೆ ಮಾಡಬೇಕು, ಎಸೆನ್ಷಿಯಲ್ ಇದೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಆಯ್ತು ಅಂದರೆ ಒಂದು ಒಳ್ಳೆಯ ಮೆಸೇಜ್ ಹೋಗ್ತೈತೆ ಅನ್ನೋಂಥದ್ದು ಸದುದ್ದೇಶ ಇಟ್ಕೊಂಡು ಇವತ್ತು ಅವ್ರು ಮಾಡಿದ್ದಾರೆ. ಇದ್ರಾಗ ಎಲ್ಲನೂ ಪಾರ್ಟಿಯ ಹಿರಿಯರು ಏನು ತೀರ್ಮಾನ ತೊಗೊಂಡ್ರೆ ಆ ತೀರ್ಮಾನಕ್ಕೆ ಅವರು ಬದ್ದಿರ್ತಾರೆ, ಎಲ್ಲರೂ ಬದ್ದಿರ್ತಾರೆ.
High command high command green signal ಕೊಟ್ಟಿದೆ ಸರ್ ಪಾದಯಾತ್ರೆಗೆ.
ಹಾಗಿದ್ರೆ ಮೈಸೂರು ಪಾದಯಾತ್ರೆ ಸರ್, ಹಾಗೆ ಮೈಸೂರು ಪಾದಯಾತ್ರೆ ಯಾವುದಕ್ಕಾಗಿ ಮಾಡಿದ್ರು?
ಮೈಸೂರು
ಪಾದಯಾತ್ರೆ ಯಾವುದಕ್ಕಾಗಿ ಮಾಡಿರೋದು? ಇದು ಪಕ್ಷದ ಬಲವರ್ಧನೆಗೆ ಮಾಡಿದ್ದ ಆದ್ರೆ
ಅಲ್ಲಲ್ಲ, ಒನ್ ಮಿನಿಟು. ಇವತ್ತು ಮೈಸೂರು ಭಾಗದ್ದು ಮೂಡಾಕ್ಕೆ ಸಂಬಂಧಪಟ್ಟಂಗೆ ಬೆಂಗಳೂರಿಂದ ಮೈಸೂರುವರೆಗೆ ನಾವೆಲ್ಲರೂ ಎಂಟು ದಿವಸ ಪಾದಯಾತ್ರೆ ಮಾಡೇವಿ.
ಅವ್ರು ಯಾರು ಪಾಲ್ಗೊಂಡಿಲ್ಲಲ್ಲ ಸರ್.
ಅಲ್ಲ, ಏನೋ ಅನಿವಾರ್ಯ ಕಾರಣಕ್ಕೆ ಬರೋಕ್ಕಾಗಿಲ್ಲ ಅವ್ರಿಗೆ. ಮೈಸೂರು ಬೆಂಗಳೂರಲ್ಲಿ ಬೆಂಗಳೂರಿಂದ ಮೈಸೂರು ಒಟ್ಟ ಮಾಡೇವಿ, ಎಲ್ಲರೂ ಹೋಗೇವಿ, ಎಲ್ಲರೂ ಕೂಡ ಭಾಗವಹಿಸೇವಿ. ಇನ್ನೊಂದು ಈ ಭಾಗದಾಗ ಆಯ್ತಂದರೆ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂಗೆ ವಿಶೇಷವಾಗಿ ಗಮನ ಕೊಡಬೇಕು ಅನ್ನೋಂಥ ಕಾರಣ ಇಟ್ಕೊಂಡು ಬಳ್ಳಾರಿವರೆಗೆ ಒಂದು ಪಾದಯಾತ್ರೆ ಆದರೆ ಒಂದು ಒಳ್ಳೆ ಮೆಸೇಜ್ ಹೋಗ್ತೈತೆ ಅಂತಕ್ಕಂಥದ್ದನ್ನು ಅವ್ರು ಕೂಡ ಎಲ್ಲರೂ ಕೂಡ ಹೇಳಿದ್ದಾರೆ. ಪಕ್ಷದ ಅಧ್ಯಕ್ಷರಾಗಲಿ, ಪಕ್ಷದ ಹೈಕಮಾಂಡ್, ನಮ್ಮ ಉಸ್ತುವಾರಿಗಳಾಗಿರ್ತಕ್ಕಂಥ ರಾಧಾಮೋಹನ್ ದಾಸ್ ಅಗ್ರವಾಲ್ ಅವರು ಇವನ್ನೆಲ್ಲವನ್ನು ನೋಡ್ತಾರೆ. ಕರೆದು ಪಕ್ಷ ಮಾತಾಡಿ ಎಲ್ಲವನ್ನು ಸರಿಪಡಿಸುವಂಥದ್ದಾಗತ್ತೆ.
ಅಲ್ಲ, ಪಕ್ಷದ ಅಧ್ಯಕ್ಷರು ಅದರಲ್ಲಿ ಭಾಗಿಯಾಗ್ತಾರ ಪಾದಯಾತ್ರೆಯಲ್ಲಿ?
ಅಲ್ಲ, ಪಕ್ಷ ತೀರ್ಮಾನ ತೊಗೊಂಡ್ರೆ ಎಲ್ಲರೂ ಭಾಗಿಯಾಗಬೇಕು, ಅದ್ರ ಬಗ್ಗೆ ಏನು ಪ್ರಶ್ನೆ ಇಲ್ಲ.
ಅಲ್ಲ, ಪಕ್ಷ ಬಿಟ್ಟು ಪಕ್ಷ ಬಿಟ್ಟು ಪಾದಯಾತ್ರೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಅವರು.
ಎಲ್ಲರೂ ಅಲ್ಲ, ಇದನ್ನು ತೀರ್ಮಾನ ಆಗೋದು ಪಾರ್ಟಿ ಹೈಕಮಾಂಡ್ ಮಾಡುತ್ತೆ, ಮಾಡಬೇಕು ಮಾಡಬಾರ್ದು ಏನಂತೇಳಿ ಅವ್ರು ಒಂದು ಪ್ರಪೋಸಲನ್ನು ಕೊಟ್ಟಾರ. ಇದನ್ನು ಮಾಡಿದರೆ ಪಾರ್ಟಿಗೆ ಒಳ್ಳೇದಾಗ್ತೈತೆ ಅನ್ನತಕ್ಕಂಥ ಸಂದೇಶವನ್ನು ಅವ್ರು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಪಾರ್ಟಿ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಅವ್ರು ಏನು ತೀರ್ಮಾನ ತೊಗೊಂತಾರೆ ಅದಕ್ಕೆ ಎಲ್ಲರೂ ಬದ್ಧರು ಇರ್ತಾರೆ.
Okay, thank you sir.
ಆಯ್ತು ಬಿಡು, ನನ್ನ ಬಸ್ ಸ್ಟ್ಯಾಂಡ್.